ಫೇಸ್ಬುಕ್ ಪ್ರೀತಿಗೆ ಬಿದ್ದಂತಹ ಹಾಸನದ ಹೊಸಕೊಪ್ಪಲಿನ ನಿವಾಸಿ ಪ್ರೀತಿ ಅನ್ನೋ ಮಹಿಳೆ ಇದೀಗ ತನ್ನ ಪ್ರಾಣವನ್ನೇ ಕಳ್ಕೊಂಡಿದ್ದಾಳೆ. ನಾಲ್ಕೇ ನಾಲ್ಕು ದಿನದ ಫೇಸ್ಬುಕ್ ಪ್ರೀತಿ ಇವತ್ತು ಆಕೆಯ ಜೀವವನ್ನೇ ಬಲಿ ಪಡ್ಕೊಂಡಿದ್ದಾರೆ. ಹಾಸನದ ಪ್ರೀತಿಯ ಕತೆ ಕೇಳಿದ್ರೆ ನಿಜಕ್ಕೂ ಎಲ್ಲರೂ ಕೂಡ ಅಚ್ಚರಿ ಪಡ್ತಾರೆ. ಸಿನಿಮಾಗಳಲ್ಲಿ ಕೇಳ್ತಾ ಇದ್ದಂತಹ ಸ್ಟೋರಿ ರಿಯಲ್ ಲೈಫ್ನಲ್ಲೂ ಕೂಡ ನಡೆಯುತ್ತಾ, ಈ ರೀತಿಯಾದಂತಹ ಮಹಿಳೆಯರು ಇರ್ತಾರಾ ಅನ್ನೋ ಅನುಮಾನ ಮೂಡುತ್ತೆ, ಅಚ್ಚರಿ ಮೂಡುತ್ತೆ. ಅಂದಹಾಗೆ ಪ್ರೀತಿ ಹಾಸನದ ಹೊಸಕೊಪ್ಪಲಿನ ನಿವಾಸಿ. ಈಕೆಗೆ ಸುಂದರವಾದ ಕುಟುಂಬ ಇದೆ. ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಈಕೆಯ ಗಂಡ ಆಟೋ ಡ್ರೈವರ್. ಈಕೆ ಗಾರ್ಮೆಂಟ್ಸ್ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ಲು. ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರಲಿಲ್ಲ. ಗಂಡ ಹೆಂಡತಿ ಚೆನ್ನಾಗೇ ಇದ್ರು. ಫೇಸ್ಬುಕ್ನಲ್ಲಿ ಆಕ್ಟಿವ್ ಆಗಿದ್ದಂತಹ ಪ್ರೀತಿಗೆ ಫೇಸ್ಬುಕ್ನಲ್ಲಿ ಚಾಟ್ ಮಾಡುವಂಥ ಅಭ್ಯಾಸ ಇತ್ತು. ಅದರಂತೆ ಕಳೆದ ಗುರುವಾರ ರಾತ್ರಿ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಕಟಿಯೋರಿ ಗ್ರಾಮದ ಪುನೀತ್ ಅನ್ನೋ ಯುವಕನಿಗೆ ಪ್ರೀತಿ ಫೇಸ್ಬುಕ್ನಲ್ಲಿ ರಿಕ್ವೆಸ್ಟ್ ಅನ್ನ ಕಳುಹಿಸಿದ್ಲು. ತನ್ನ ಅಕೌಂಟ್ಗೆ ರಿಕ್ವೆಸ್ಟ್ ಬರ್ತಾ ಇದ್ದಂತೆ ಪುನೀತ್ ಅದನ್ನ ಅಕ್ಸೆಪ್ಟ್ ಮಾಡಿದ್ದ. ಇದಾದ ನಂತರ ಪ್ರೀತಿ ಪುನೀತ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ದಾಳೆ. ಅದಕ್ಕೆ ಆತ ರಿಪ್ಲೈ ಮಾಡಿದ್ದಾನೆ. ಇಬ್ಬರು ಅದೇ ದಿನ ರಾತ್ರಿ ಇಡೀ ಮೆಸೇಜ್ ಮಾಡ್ಕೊಂಡಿದ್ದಾರೆ. ಒಂದಷ್ಟು ಮೆಸೇಜ್ಗಳನ್ನು ಪರಸ್ಪರ ಮಾಡಿಕೊಂಡಿದ್ದಾರೆ. ಶುಕ್ರವಾರ ಬೆಳಗ್ಗೆ ಪ್ರೀತಿ ಪುನೀತ್ನ ಜೊತೆ ನಂಬರನ್ನು ಕೇಳಿದ್ದಾಳೆ. ಅದರಂತೆ ನಂಬರನ್ನು ಪಡ್ಕೊಂಡಿದ್ದಾನೆ ಪುನೀತ್. ಆ ಬಳಿಕ ಮಾತುಕತೆ ನಡೆದಿದೆ. ಅದರಂತೆ ಇಬ್ಬರು ಕೂಡ ಶುಕ್ರವಾರ ಫೋನಲ್ಲಿ ಮಾತಾಡ್ಕೊಂಡಿದ್ದಾರೆ. ಶನಿವಾರ ಕೂಡ ಮಾತಾಡ್ಕೊಂಡಿದ್ದಾರೆ. ಶನಿವಾರ ಆಗ್ತಾ ಇದ್ದಂತೆ ಇಬ್ಬರು ಕೂಡ ಭಾನುವಾರ ಪರಸ್ಪರ ಮೀಟ್ ಆಗೋದಕ್ಕೆ ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. ಅದರಂತೆ ಭಾನುವಾರ ಇಬ್ಬರು ಕೂಡ ಹೊರಗಡೆ ಹೋಗೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಇದಾದ ಬಳಿಕ ಭಾನುವಾರ ಹೊರಗಡೆ ಹೋಗೋದಕ್ಕೆ ಪ್ಲಾನ್ ಆಗಿದ್ದಂತೆ ಆಕೆ ಮನೆಯಲ್ಲಿ ಹೇಳ್ತಾಳೆ, ನನ್ನ ಫ್ರೆಂಡ್ನ ಮಗಳ ಕಾರ್ಯಕ್ರಮ ಇದೆ, ಹಾಗಾಗಿ ನಾನು ಹೋಗ್ತಾ ಇದ್ದೇನೆ, ಸ್ನೇಹಿತೆಯ ಮಗಳ ಶಾಸ್ತ್ರ ಇದೆ ಹೀಗಂತ ಮನೆಯಲ್ಲಿ ಹೇಳಿ ಚೆನ್ನಾಗಿ ರೆಡಿಯಾಗಿ ಪತಿಗೆ ತಿಳಿಸಿ ಆಕೆ ಹೊರಟು ಹೋಗಿದ್ದಾಳೆ. ಅದರಂತೆ ಹಾಸನಕ್ಕೆ ಬಂದಂತಹ ಪುನೀತ್ ಭಾನುವಾರ ಬೆಳಗ್ಗೆ ಆಕೆನ ಕರ್ಕೊಂಡು ಹೋಗಿದ್ದಾನೆ. ಪುನೀತ್ನ ಕಾರು ಹತ್ತಾ ಇದ್ದಂತೆ ಪ್ರೀತಿ ಲಾಂಗ್ ಡ್ರೈವ್ ಹೋಗೋಣ ಅಂತ ಆತನನ್ನ ಒತ್ತಾಯಿಸಿದ್ದಾಳೆ. ಇದೆಲ್ಲವೂ ಕೂಡ ವಿಚಾರಣೆ ವೇಳೆ ಪುನೀತ್ ಹೇಳ್ತಾ ಇರುವಂತಹ ಮಾತುಗಳು. ಅದರಂತೆ ಪುನೀತ್ ಕೆಆರ್ಎಸ್ ಕಡೆಗೆ ಕಾರನ್ನ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾನೆ. ಬಳಿಕ ಅಲ್ಲಿ ಇಬ್ಬರೂ ಕೂಡ ಲಾಡ್ಜ್ ಒಂದರಲ್ಲಿ ರೂಮ್ ಮಾಡಿಕೊಂಡು ಒಂದಷ್ಟು ಹೊತ್ತು ಖಾಸಗಿ ಕ್ಷಣಗಳನ್ನ ಕಳೆದಿದ್ದಾರೆ. ಬಳಿಕ ಇಬ್ಬರು ಕೂಡ ಲಾಡ್ಜ್ನಿಂದ ಹೊರಗಡೆ ಬಂದಿದ್ದಾರೆ. ಲಾಡ್ಜ್ನಿಂದ ಹೊರಗೆ ಬರ್ತಾ ಇದ್ದಂತೆ ಮತ್ತೊಂದಷ್ಟು ಹೊತ್ತು ಖಾಸಗಿ ಕ್ಷಣಗಳನ್ನು ಕಳಿಬೇಕು ಅಂತ ಪ್ರೀತಿ ಪುನೀತ್ನಿಗೆ ಒತ್ತಾಯವನ್ನ ಹೇರಿದ್ದಾಳೆ. ಆದರೆ ಪುನೀತ್ ಅದಕ್ಕೆ ಒಪ್ಪಿಲ್ಲ. ಆದರೆ ಇವಳ ಒತ್ತಾಯ ಅತಿ ಆಗ್ತಾ ಇದ್ದಂತೆ ಆಕೆಯನ್ನ KR ಪೇಟೆಯ ಕತ್ತರಘಟ್ಟ ಅರಣ್ಯ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾಳೆ. ಅಲ್ಲೂ ಕೂಡ ಪುನೀತ್ನನ್ನ ಕಾಡೋದಕ್ಕೆ ಶುರು ಮಾಡಿದ್ದಾಳೆ ಪ್ರೀತಿ. ಅಲ್ಲದೆ ಆತನ ವಿರುದ್ಧ ಒಂದು ಅವಾಚ್ಯ ಪದವನ್ನ ಬಳಸಿದ್ದಾಳೆ. ಇದರಿಂದ ಕೆರಳಿದಂತಹ ಪುನೀತ್ ಆಕೆಯ ಕಪಾಳಕ್ಕೆ ಬಾರಿಸಿದ್ದಾನೆ. ಈ ವೇಳೆ ಆಕೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಇದರಿಂದ ಭಯಗೊಂಡಂತಹ ಪುನೀತ್ ಈಕೆಯನ್ನ ಹೀಗೆ ಬಿಟ್ಟರೆ ಆಕೆ ಮುಂದೆ ಹೋಗಿ ಸತ್ಯಾಂಶವನ್ನ ಎಲ್ರಿಗೂ ಹೇಳಿದ್ರೆ ನನಗೆ ತೊಂದರೆ ಆಗತ್ತೆ, ಈಕೆ ಬದುಕಿದ್ರೆ ಕಷ್ಟ ಅಂತ ಆಕೆಯ ಮೇಲೆ ಕಲ್ಲು ಎತ್ತು ಹಾಕಿ ಆಕೆಯನ್ನ ಕೊಲೆ ಮಾಡಿದ್ದಾನೆ. ಬಳಿಕ ಆಕೆಯ ಮೊಬೈಲನ್ನು ಹಿಡ್ಕೊಂಡು ಹೊರಟು ಹೋಗಿದ್ದಾನೆ. ಇತ್ತ ಪ್ರೀತಿಗೆ 3 ಗಂಟೆ ಹೊಳಿಗೆ ಮಧ್ಯಾಹ್ನ ಆಕೆಯ ಪತಿ ಕರೆ ಮಾಡಿದ್ದಾರೆ. ಆಗ ನಾನು ಬರ್ತಾ ಇದ್ದೀನಿ, ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಅಂತ ಹೇಳಿದ್ದಾಳೆ. ಪದೇ ಪದೇ ಫೋನ್ ಮಾಡಿದ್ದಾರೆ, ಆದರೆ ಪ್ರೀತಿ ಕರೆಯನ್ನು ಸ್ವೀಕರಿಸಿಲ್ಲ. ಅಷ್ಟರಲ್ಲಿ ಆಟೋ ಚಾಲಕರಾದಂಥ ಆಕೆಯ ಪತಿಗೆ ಟೆನ್ಷನ್ ಆಗಿದೆ. ಅವರು ಸೀದಾ ಮನೆಗೆ ಬಂದು ಮಲ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರೀತಿಯ ತಾಯಿ ಮನೆ ಕಡೆಯವರು ಆಕೆಯ ಪತಿಗೆ ಕರೆ ಮಾಡಿ ಹೇಳಿದ್ದಾರೆ, ಪ್ರೀತಿಯ ಕರೆಯನ್ನು ಇನ್ಯಾರೋ ಸ್ವೀಕರಿಸ್ತಾ ಇದ್ದಾರೆ, ಅವರ ಮೊಬೈಲ್ ಯಾರ್ದೋ ಬೇರೆ ಯುವಕನ ಕೈಯಲ್ಲಿದೆ ಅಂತ. ಅನುಮಾನ ಬಂದಂಥ ಆಟೋ ಡ್ರೈವರ್ ಆದಂಥ ಆಕೆಯ ಪತಿ ಆ ಪತ್ನಿಯ ಫೋನ್ ನಂಬರ್ ಏನಿದೆ ಅದಕ್ಕೆ ಕರೆ ಮಾಡ್ತಾರೆ. ಆಗ ಪುನೀತ್ ಅನ್ನೋನು ಎತ್ತಾನಂದರೆ ಈತ ಪುನೀತ್ ಕಾಲನ್ನು ರಿಸೀವ್ ಮಾಡಿ ಹೇಳ್ತಾನೆ, ನಿಮ್ಮ ಪತ್ನಿ ನನ್ನ ಕಾರಲ್ಲಿ ಮೊಬೈಲನ್ನು ಬಿಟ್ಟು ಹೋಗಿದ್ದಾರೆ ಅಂತ. ಆಗ ಇವರಿಗೆ ಅನುಮಾನ ಬರುತ್ತೆ, ನಿಮ್ಗೆ ಹೇಗೆ ಪರಿಚಯ ಅಂತ ಕೇಳಿದಾಗ ಫೇಸ್ಬುಕ್ ಅಂತ ಹೇಳ್ತಾರೆ. ಕೂಡಲೇ ಆಕೆಯ ಪತಿಗೆ ಅನುಮಾನ ಮೂಡುತ್ತೆ, ನನಗೆ ಫೋನ್ ಬೇಕು, ನಾನು ಫೋನ್ ಸ್ವೀಕರಿಸೋದಕ್ಕೆ ಬರ್ತೀನಿ, ಇಬ್ಬರು ಕೂಡ ಹತ್ತಿರ ಆಗುವಂಥ ಜಾಗಕ್ಕೆ ಬರೋಣ ಅಂತ ಹೇಳಿ ಫೋನನ್ನು ತೆಗೆದುಕೊಳ್ಬೇಕು ಅಂತ ಸ್ನೇಹಿತರ ಜೊತೆ ಚನ್ನರಾಯಪಟ್ಟಣಕ್ಕೆ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಆತ ತನ್ನ ಕತೆ ಏನಿರುತ್ತೆ ಅದನ್ನೇ ಹೇಳ್ತಾನೆ. ಆಕೆ ಫೋನನ್ನು ನನ್ನ ಕಾರಿನಲ್ಲಿ ಬಿಟ್ಟು ಹೋಗಿದ್ಲು, ಬಾಡಿಗೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ಲು, 6,000 ರೂಪಾಯಿ ಬಾಡಿಗೆ ಕೂಡ ಕೊಟ್ಟಿದ್ದಾಳೆ, ಈ ವಿಚಾರವನ್ನು ಹೇಳ್ತಾರೆ. ಆದರೆ ಅವರಿಗೆಲ್ರಿಗೂ ಕೂಡ ಅನುಮಾನ ಮೂಡುತ್ತೆ. ಸರಿ, ನೀನು ನಾಳೆ ನಮಗೆ ಮತ್ತೆ ಸಿಗಬೇಕು, ನಾವು ಕರೆ ಮಾಡ್ತೀವಿ ಅಂತ ಹೇಳಿ ಆತ ವಾಪಸ್ ಹೋಗ್ತಾನೆ. ಇವರು ಊರ ಕಡೆ ಬರ್ತಾರೆ. ಮರುದಿನ ಹೋಗಿ ಮತ್ತೆ ಕಂಪ್ಲೇಂಟ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ಗೊತ್ತಾಗತ್ತೆ ನಿಜಾಂಶ ಏನು ಅಂತ. ಪೊಲೀಸರು ಪುನೀತ್ನನ್ನ ವಶಕ್ಕೆ ಪಡ್ಕೊಂಡು ವಿಚಾರಿಸಿದಾಗ ಪುನೀತ್ ಎಲ್ಲವನ್ನ ಕೂಡ ಒಪ್ಕೊಂಡಿದ್ದಾನೆ. ಕೊಲೆಗೆ ಏನು ಕಾರಣ, ಹೇಗೆ ಪರಿಚಯ ಎಲ್ಲವನ್ನ ಕೂಡ ಬಾಯ್ಬಿಟ್ಟಿದ್ದಾನೆ. ಕೊನೆಗೂ ಫೇಸ್ಬುಕ್ ಪ್ರೀತಿಯನ್ನ ನಂಬಿ ಹೋದಂಥ ಪ್ರೀತಿ ಕೊನೆಗೂ ತನ್ನ ಜೀವವನ್ನು ಕಳ್ಕೊಳ್ಳುವಂತಾಗಿದೆ. ಇತ್ತ ಪ್ರೀತಿಯ ಸಹೋದರಿ ಆರೋಪ ಮಾಡ್ತಾ ಇದ್ದಾರೆ, ಇಲ್ಲ ಆಕೆ ಆತನಿಗೆ ಸಾಲ ಕೊಟ್ಟಿದ್ಲು, ಅದನ್ನ ಕೇಳಿದಕ್ಕೆ ಕೊಲೆ ಆಗಿದೆ, ಆ ರೀತಿ ಪ್ಲ್ಯಾನ್ ಮಾಡಿಕೊಂಡೇ ಕರ್ಕೊಂಡು ಹೋಗಿ ಕೊಲೆ ಮಾಡಿದ್ದಾನೆ ಅಂತ. ಪ್ರೀತಿಯ ಮೈ ಮೇಲಿದ್ದಂಥ ಒಡವೆಯನ್ನ ಕೂಡ ಕಳ್ಳತನ ಮಾಡ್ಕೊಂಡು ಹೋಗಿದ್ದಾನೆ ಕೊಲೆ ಮಾಡಿದ ಬಳಿಕ ಅಂತ ಕೂಡ ಆರೋಪವನ್ನ ಮಾಡಿದ್ದಾರೆ.
ಸದ್ಯಕ್ಕೆ ಈ ಒಂದು ಕೊಲೆ ಪ್ರಕರಣ ರಾಜ್ಯದಾದ್ಯಂತ ಭಾರೀ ಸದ್ದು ಮಾಡ್ತಾ ಇದೆ. ಸೋಷಿಯಲ್ media ಅನ್ನೋದು ಯಾವ ಹಂತಕ್ಕೆ ಜನರನ್ನ ತಂದು ನಿಲ್ಲಿಸಿದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಪಾಸಿಟಿವ್ ವಿಚಾರಗಳೇನು ಸಿಗತ್ತೆ, ಅದರ ಜೊತೆಗೆ ಇಂಥ ಕ್ರೈಮ್ ರಿಲೇಟೆಡ್ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇರೋದು ನಿಜಕ್ಕೂ ಆಘಾತಕಾರಿ ಬೆಳವಣಿಗೆ. ಸೋಷಿಯಲ್ ಮೀಡಿಯಾವನ್ನು ಯಾವ ರೀತಿ ಬಳಸಬೇಕು ಅನ್ನೋ ಅರಿವಿಲ್ಲದೆ ಜನ ಬಳಸ್ತಾ ಇರೋದ್ರಿಂದ ಎಂತೆಂಥ ಅನಾಹುತ ಆಗತ್ತೆ ಅನ್ನೋದಕ್ಕೆ ಇದೊಂದು ಘಟನೆ ಸಾಕ್ಷಿ. ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ, ಒಳ್ಳೆಯ ಪತಿ ಇದ್ದಾರೆ. ಹೀಗಿದ್ರೂ ಕೂಡ ಪ್ರೀತಿ ಪುನೀತನ ಹಿಂದೆ ಹೋಗುವಂಥ ಅಗತ್ಯ ಆಯ್ತಾ? ಆಕೆ ಇವತ್ತು ಆತನ ಸಹವಾಸ ಮಾಡದೇ ಇದ್ದಿದ್ರೆ ಆ ಮುದ್ದಾದ ಮಕ್ಕಳಿಗೆ ಒಬ್ಬ ತಾಯಿ ಇರ್ತಾ ಇದ್ಲು. ಇವತ್ತು ಆಕೆಯ ಮನೆಯವರ ಪರಿಸ್ಥಿತಿ ಏನಾಗಬೇಡ, ಮಕ್ಕಳ ಪರಿಸ್ಥಿತಿ ಏನಾಗಬೇಡ, ಪತಿ ಕೇಳಿದಂಥ ಜನರಿಗೆ ಯಾವ ರೀತಿ ಉತ್ತರ ಕೊಡಬೇಕು, ಮಕ್ಕಳು ಸ್ಕೂಲಲ್ಲಿ ಎಲ್ಲರೂ ಕೇಳುವಂಥ ಪ್ರಶ್ನೆಗಳನ್ನು ಹೇಗೆ ಎದುರಿಸಬೇಕು, ನನ್ನ ತಾಯಿ ಈ ರೀತಿ ಹೋಗಿ ಸತ್ಲು ಅಂತ ಮಕ್ಕಳಿಗೆ ಹೇಳೋದಕ್ಕಾಗತ್ತಾ? ಅಥವಾ ಪ್ರತಿದಿನ ಮಕ್ಕಳು ಹಾಗೆ ಆಕೆಯ ಪತಿ ಚಿತ್ರಹಿಂಸೆ ಪಡ್ಕೊಂಡು ಸಾಯುವ ಹಾಗಾಗಿದೆ. ನಿಜಕ್ಕೂ ಆಕೆ ಮಾಡಿದಂಥ ಈ ಕೆಲಸ, ಆಕೆನೋ ಸಾವನ್ನಪ್ಪಿದ್ಲು ನಿಜ, ಆದರೆ ಬದುಕಿದವರಿಗೆ ಪ್ರತಿದಿನ ಚಿತ್ರಹಿಂಸೆ. ಇವತ್ತು ಸೋಷಿಯಲ್ ಮೀಡಿಯಾದ ಮೂಲಕ ನಾವು ಎಷ್ಟೆಲ್ಲ ಕ್ರೈಮ್ಗಳಾಗ್ತಾ ಇದೆ, ಯಾವ ರೀತಿ ಸೋಷಿಯಲ್ ಮೀಡಿಯಾವನ್ನು ಜನ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ, ಯಾವ ರೀತಿ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಿದ್ದಾರೆ, ಯಾವ ರೀತಿ ಅನಾಹುತಗಳಾಗತ್ತೆ ಅನ್ನೋದನ್ನು ಪ್ರತಿದಿನ ಗಮನಿಸ್ತಾನೆ ಇದ್ರೂ ಕೂಡ, ಒಂದಷ್ಟು ಅವಘಡಗಳು ಆಗ್ತಾ ಇದ್ರೂ ಕೂಡ ಜನ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಇವತ್ತು ಪ್ರೀತಿ ತನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಿದ್ರೆ ಹೀಗಾಗ್ತಾ ಇತ್ತಾ? ಅಥವಾ ಪುನೀತನ ಹಿಂದೆ ಹೋಗುವಾಗ ಆಕೆಗೆ ಆಕೆಯ ಎರಡು ಮಕ್ಕಳ ಮುಖ ಕೂಡ ನೆನಪಾಗಿಲ್ವಾ? ಒಂದು ಕ್ಷಣಿಕ ಸುಖಕ್ಕಾಗಿ ಆ ಯುವಕನ ಹಿಂದೆ ಬಿದ್ದಂಥ ಆಕೆ ಇವತ್ತು ಜೀವವನ್ನೇ ಕಳ್ಕೊಂಡ ಹಾಗಾಗಿದೆ. ಜೊತೆಗೆ ಬದುಕಿದ್ದವರು ಕೂಡ ಪ್ರತಿದಿನ ಸಾಯುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿ ಹೋಗಿದ್ದಾರೆ ಪ್ರೀತಿ. ಇದಂತಹ ಪ್ರಕರಣಗಳು ಪದೇ ಪದೇ ನಡೀತಾನೆ ಇರುತ್ತೆ. ವಯಸ್ಸಲ್ಲದ ವಯಸ್ಸಲ್ಲಿ ಪ್ರೀತಿಯಲ್ಲಿ ಬೀಳ್ತಾರೆ, ಆ ಪ್ರೀತಿಗೆ ಅರ್ಥವೇ ಇರೋದಿಲ್ಲ. ಇನ್ಯಾವುದೋ ಸುಖಕ್ಕಾಗಿ ಪ್ರೀತಿಯಲ್ಲಿ ಬಿದ್ದು ಇನ್ಯಾರೋ ಜೀವನವನ್ನ ಹಾಳು ಮಾಡಿ ಹೋಗ್ತಾರೆ. ತನ್ನ ಕ್ಷಣಿಕ ಸುಖಕ್ಕಾಗಿ ಪುನೀತ್ ಹಿಂದೆ ಬಿದ್ದಂತಹ ಪ್ರೀತಿ ಇವತ್ತು ತನ್ನ ಜೀವವನ್ನೇ ಕಳೆದುಕೊಳ್ಳುವಂತಾಗಿದೆ. ಇನ್ನಾದರೂ ಇಂಥ ಪ್ರಕರಣಗಳು ನಡೆಯದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ. ಸೋಷಿಯಲ್ ಮೀಡಿಯಾವನ್ನು ಬಳಸುವಾಗ ಸಾವಿರ ಬಾರಿ ಯೋಚನೆ ಮಾಡಿ ಬಳಸಬೇಕಾಗತ್ತೆ. ಇಲ್ದಿದ್ರೆ ಇಂಥ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಾನೆ ಇರತ್ತೆ ಅನ್ನೋದಂತೂ ಸತ್ಯ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program.
Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.